ರೈತ ಬಾಂಧವರೇ ನಮಸ್ಕಾರ. ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ. ಈಗ ಮಳೆ, ಮಾನ್ಸೂನ್ ಮಳೆ ಸ್ಟಾರ್ಟ್ ಆಗಿದೆ ಎಲ್ಲ ದ್ರಾಕ್ಷಿ ಏರಿಯಾದಲ್ಲಿ. ಈಗೇನು ದೊಡ್ಡ ಮಳೆ ಬೀಳ್ತಿದ್ದು ಅವು ಸ್ಟಾಪ್ ಆಗಿದಾವು. ಬಿಸಿಲ ಮಳೆ ಬಿಸಿಲ ಮಳೆ ಇದು ಆಟ ಏನು ಚಾಲೂ ಆಗೈತಿ. ನಿಂತು ನಿಂತ ಮಳೆ <clears throat> ಬರ್ತಾಯಿದೆ, ಬಿಸಿಲನ್ನು ಬೀಳ್ತಾಯಿದೆ, ಆದರೆ ಹಾಗೆ ಮಳೆಯೂ ಬರ್ತಾಯಿದೆ. ಈ ವಾತಾವರಣದಲ್ಲಿ ಎಲ್ಲ ಕಡೆ ಈಗ <clears throat> ಡೌನಿ ಕಾಣ್ಸೋಕೆ ಚಾಲು ಆಗೈತಿ. ಡೌನಿ ನೀವು ಎಳೆ ಚಿಗುರು ಏನಿರ್ತಾವೆ ಚಿಗುತ್ ಬಂದಿದ್ದು ಕಡ್ಡಿ ಮುಂದೆ ನಾವು ಕುಡಿ ಹತ್ತೀವಿ, ಆ ಕುಡಿ ಮ್ಯಾಗ ಈಗ ಡೌನಿ ಕಾಣ್ಸೋಕೆ ಚಾಲು ಆಗೈತಿ. ಯಾರು ಲೇಟ್ ಪ್ಲಾಟ್ ಅದಾವು, ಇನ್ನು ಮುಂದೆ ತುದಿ ಈಗ ಜಸ್ಟ್ ಬಿದ್ದಾವು, ಈಗ ಜಸ್ಟ್ ಕಡ್ಡಿ ಸ್ಟಾಪ್ ಮಾಡ್ಯಾರು, ಮುಂದಿನ ಎಲೆ ಎಳೆ ಅದಾವು, <clears throat> ಅವರಲ್ಲಿ ಕೂಡ ಮುಂದಿನ ಎಳೆ ಎಲೆ ಮ್ಯಾಗ ಡೌನಿ ಕಾಣ್ಸೋಕೆ ಚಾಲು ಆಗೈತಿ. ಈಗ ಡೌನಿಗೆ ಯಾವಾಗ ಮಳೆ ಚಾಲು ಇದ್ದು, ಮಳೆ ನಿಂತ ಮೇಲೆ ಫುಲ್ ಬಿಸಿಲು ಬೀ ಬೀಳಾದ್ಲೆ ಒಂದು ಕರ್ಜೆಟ್ ಸ್ಪ್ರೇ ನಾವು ಕೊಡಾಕ ಹಿಂದಿನ ಸ ಒಂದು ವಿಡಿಯೋದಾಗ ಹೇಳಿದ್ವಿ. ಆವಾಗ ಮುಂದೆ ಡೌನಿ ಬರೋದೈತಿ. ಇದು ಒಂದು ಅಂದಾಜು ಮ್ಯಾಗನ ಅವಾಗ ಒಂದು ಕರ್ಜೆಟ್ ಸ್ಪ್ರೇ ಕೊಟ್ಟಿದ್ವಿ. ಅದನ್ನ ಸ್ಪ್ರೇ ಮತ್ತೆ ಎಂಟು ದಿವಸದಲ್ಲೇ ರಿಪೀಟ್ ಮಾಡೋಕನು ಹೇಳಿದ್ದೆ ನಾನು. ಈಗ ಆ ಸ್ಪ್ರೇದ ಮಹತ್ವ ಏನೈತೆ ಅದ ಈಗ ಗೊತ್ತಾಕೈತಿ. ಈಗ ಡೌನಿ ಕಾಣಸಾಕ ಚಾಲೂ ಆಗೈತಿ. ಈ ಡೌನಿಯನ್ನು ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ ಅಂದ್ರೆ ಈಗ ಸದ್ಯ ಏನೈತಿ, ಒಂದು ಸಿಸ್ಟಮಿಕ್ ಸ್ಪ್ರೇ ಅನ್ಕ ಈಗ ಕೊಡಾಕಬೇಕು. ನೀವು ಕರ್ಜೆಟ್ ಕೊಡ್ಲಿಕ್ಕಾರ ಈಗ ಯಾವ್ದಾರ ಒಂದು ಸಿಸ್ಟಮಿಕ್ ಸ್ಪ್ರೇ ನೀವು ಕೊಡ್ರಿ, ರಿಡೋಮಿಲ್ ಆಗಲಿ ಕರ್ಜೆಟ್ ಆಗಲಿ ಒಂದು ಸ್ಪ್ರೇ ನೀವು ಕೊಡ್ರಿ. ಸ್ಪ್ರೇ ಮಾಡಿದ ನಂತರ ಏನೈತಿ, ಎರಡು ದಿವ್ಸ ಬಿಟ್ಟ ಒಂದು ದಿವ್ಸ ಬಿಟ್ಟ ನಮ್ಗೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಕಂಟಿನ್ಯೂ ಹೊಡ್ಕೋತ ಇರೋದೈತಿ. ಈ ವರ್ಷ ನಾ ಇನ್ನು ಮ್ಯಾಗಿನ ತುದಿ ಬಿತ್ತು, ನಾ ಇನ್ನು ಸುಣ್ಣ ತುತ್ತಿ ಹೊಡಿತನು, ಅದ್ರ ಮುಂದೆ ಎಂಟು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಒಂದು ಹೊಡಿತನು, ಅದು ವರ್ಷ ಮಾಡ್ತಿರ್ತೀವಿ. ಆ ಪ್ರಾಕ್ಟೀಸ್ ಇದು ಈ ವರ್ಷ ಮಾಡಿ ನಡೆಯಂಗಿಲ್ಲ, ಅದೇನು ಕೆಲಸ ಕೊಡಂಗಿಲ್ಲ. ಈ ವರ್ಷ ಈ ವರ್ಷ ವಾತಾವರಣನ ಬೇರೆ ಐತಿ, ನಮಗೆ ಸ್ಟ್ರಾಟಜಿನೂ ಬೇರೆನೇ ಮಾಡ್ಕೋಬೇಕಾಗೈತಿ. ಈಗೇನೈತಿ, ಎರಡೆರಡು ದಿವ್ಸ ಬಿಟ್ಟು ಎರಡೆರಡು ದಿವ್ಸ ಬಿಟ್ಟು ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ನಮ್ಗೆ ಸ್ಪ್ರೇ ಮಾಡ್ಕೋತ ಇರಬೇಕಾಗೈತಿ. ಎಮ್ ಫೋರ್ಟಿ ಫೈವ್ ಇರಲಿ, ಜೆಡ್ ಸೆವೆಂಟಿ ಏಯ್ಟ್ ಇರಲಿ, ಆದ್ರೆ ಆ್ಯಂಟ್ರಾಕಾಲ್, ಬ್ಲೂ ಕಾಪರ್, ಕುಮಾನೆಲ್, ಕ್ಯಾಪ್ಟಾಪ್ ಈ ಥರ ಏನದಾವೆ ಇವು ಕಾಂಟ್ಯಾಕ್ಟ್ ಬೇಸ್ದಾಗಿನು ಇವು ನಮ್ಗೆ ಸ್ಪ್ರೇ ಮಾಡ್ಕೋತಿರ್ಬೇಕು ಎರಡೆರಡು ದಿವ್ಸ ಬಿಟ್ಟ. ಆ ಥರಾಗ ಏನೈತಿ, ನೀವು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಜೀರೋ ಜೀರೋ ಐವತ್ತು ಈ ಥರ ಯಾವುದಾರೆ ಒಂದು ಗೊಬ್ಬರನೂ ಹಾಕಿ ನೀವು ಸ್ಪ್ರೇ ಮಾಡ್ಬೋದು. ಇಲ್ಕಾರ ಕೀಟನಾಶಕ ಕರಾಟೆ, ಪ್ರೊಕ್ಲೇಮ್, ಆ್ಯಕ್ಟ್ರಾ ಈ ಥರ ನೀವು ಕೀಟನಾಶಕನ್ನು ಹಾಕಿ ಸ್ಪ್ರೇ ಮಾಡ್ಕೋಬೋದು. ಅದ್ರದ್ದು ಸೈಕಲ್ ಏನೈತಿ, ಇದು ಇದೇ ಥರ ಎರಡೆರಡು ದಿವ್ಸ ಬಿಟ್ಟು ಯಾವ್ದಾರೆ ಒಂದು ಫಂಗಿಸೈಡ್ ಬೇರೆ ತೊಗೊಳ್ದೈತಿ. ಸಿಂಗಲ್ ಫಂಗಿಸೈಡ್ ಸಿಂಗಲ್ ಫರ್ಟಿಲೈಸರ್ ಹಾಕಿ ಸ್ಪ್ರೇ ಮಾಡೋದೈತಿ. ಎರಡೆರಡು ಗೊಬ್ಬರ ಎರಡೆರಡು ಕಾಂಟ್ಯಾಕ್ಟ್ ಫಂಗಿಸೈಡ್ ಹಿಂಗೆ ಮಾಡೋದಿಲ್ಲ, ಒಂದೊಂದು ಫಂಗಿಸೈಡ್ ತೊಗೊಳ್ದೈತಿ, ಒಂದೊಂದು ಗೊಬ್ಬರ ಇಲ್ಕಾರ ಒಂದೊಂದು ಕೀಟನಾಶಕ ಹಾಕಿ ನಮ್ಗೆ ಹಾಕಿ ನಮ್ಗೆ ಸ್ಪ್ರೇ ಮಾಡ್ಕೊಳ್ದೈತಿ. ಆಮೇಲೆ ಈಗ ಏನು ಡೌನಿ ಕಾಣಿಸ್ತಾ ಇದೆ, <clears throat> Bordeaux ಹೊಡಿದ ವಿಚಾರ ಭಾಳ ಮಂದಿ ಮಾಡತ್ತಾರು. ಬೋರ್ಡೋ ಜಲ್ದಿನ ಸ್ಟಾರ್ಟ್ ಮಾಡೋದ. ಬೋರ್ಡೋದ ಬಗ್ಗೆ ಏನೈತಿ, ನಾವು ಒಂದು ಸ್ಪೆಷಲ್ ವಿಡಿಯೋ ಮಾಡಿ ಹಾಕ್ತಾನು, ಒಂದು ಎರಡು ದಿವ್ಸ ತಡೀರಿ. ಬೋರ್ಡೋ ಹೊಡಿದೋ ಇಲ್ಲೋ, ಬೋರ್ಡೋದು ಹೊಡಿದು ಏನು ಫಾಯ್ದೆ ಆಕ್ಕಾವು, ಬೋರ್ಡೋ ಹೊಡಿಲಿಕ್ಕಾರ ಏನು ಲಾಸ್ ಆಕೈತಿ, ಅದೆಲ್ಲ ಆ ವಿಡಿಯೋದಾಗ ನಿಮಗೆ ಹೇಳ್ತಾನೆ ನೋಡಿ ಡೀಟೇಲ್ಸ. ಅನ್ಕವರೆಗೂ ಏನೈತಿ, ನೀವು ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಸ್ಪ್ರೇ ತಗೋರಿ. ಎರಡು ದಿವಸದ ಮೇಲೆ ವಿಡಿಯೋ ಬರ್ತೈತಿ, ವಿಡಿಯೋ ನೋಡ್ಕೊಂಡು ಕೇಸಿಂದ ನೀವು ಬೋರ್ಡೋ ಹೊಡಿದೋ ಇಲ್ಲೋ ನೀವೇ ಡಿಸೈಡ್ ಮಾಡೋರುತ್ತೆ. ಮತ್ತೊಂದು ಮಾತು, ಲಾಸ್ಟ್ ನಾವು ಗಿಡಕ್ಕೆ ಏನು ಬೇರ್ ಬಿಡತ್ತಾವ ಮ್ಯಾಗ ಒಲಾಂಡಿಕ, ಅದ್ರ ಮ್ಯಾಗ ಒಂದು ಏನು ವಿಡಿಯೋ ಮಾಡಿದ್ವಿ. ಆ ವಿಡಿಯೋದ ನಂತರ ಒಂದು ಕೆಲವೊಂದು ಮಂದಿ ಕನ್ಫ್ಯೂಷನ್ ಹೆಚ್ಚಾಗೈತೆ ಆ ವಿಡಿಯೋ ನೋಡಿ. ಯಾಕಂದ್ರೆ ಆ ಅದಕ್ಕೆ ಸೊಲ್ಯೂಷನ್ ನೀವೇನು ಹೇಳಿಲ್ಲ, ಸೊಲ್ಯೂಷನ್ ಹೇಳ್ರಿ ಅದ್ರ ಮ್ಯಾಗತ್ತ ಅಂತಾರೆ. ಅದಕ್ಕೇನು ಸೊಲ್ಯೂಷನ್ ಮಾಡೋದೇನೋ ಅವಶ್ಯಕತೆನೇ ಇಲ್ಲ. ಬೇರ್ ಬರೋದು ಇದು ನ್ಯಾಚುರಲ್ ಇದೆ. ಒಂದು <clears throat> ಮಳಿ ನಿಂತು ಒಂದಿಟ್ಟು ಬಿಸಿಲು ಬಿತ್ತಂದ್ರೆ ಅವು ರೂಟನು ಅಲ್ಲಿದಲ್ಲೇ ಒಣಗಿ ಹೋಕ್ಕಾವು, ಅದಕ್ಕೇನು ಮಾಡೋದು ಅವಶ್ಯಕತೆ ಇಲ್ಲ. ಅದರಿಂದ ಗರ್ಭಧಾರಣೆಗೆ ಏನು ಸೈಡ್ ಎಫೆಕ್ಟ್ ಆಕೈತಿ ಏನಂತ ಕೇಳತ್ತಾರು. ಗರ್ಭಧಾರಣೆಗೆ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಆದರೆ ಒಂದು ಸೈಡ್ ಎಫೆಕ್ಟ್ ಆಕೈತಿ. ಈ ಬರುವ ವರ್ಷ ಹೆಂಗೆ ಡೌನಿಗೆ ಭಾಳ ಸೆನ್ಸಿಟಿವ್ ವರ್ಷ ಇರೋದೈತಿ, ಡೌನಿ ಭಾಳ ಇರೋದೈತಿ. ಅದೇ ಥರ ಮಿಲಿಬಗನು ಅಗದಿ ಹೈಯೆಸ್ಟ್ ಇರ್ಬೋದು ಈ ವರ್ಷ ಅಂತ ಒಂದು ಅಂದಾಜು ಐತಿ. ಈ ವರ್ಷ ಮಿಲಿಬಗನು ಅಷ್ಟ ಹೈಯೆಸ್ಟ್ ಇರ್ಬೋದು. ಮತ್ತು ಇವು ಬೇರೆ ಯಾರ ಪ್ಲಾಟ್ದಾಗ ಹೆಚ್ಚು ಬಿಟ್ಟಾವು, ಯಾರ ದ್ರಾಕ್ಷಿ ತೋಟಿಗೆ ಒಲಾಂಡೆಗೆ ಬೇರೆ ಹೆಚ್ಚು ಬಿಟ್ಟಾವು, ಪ್ರಮಾಣ ಹೆಚ್ಚೈತಿ, ಅವರಲ್ಲಿ ಮಿಲಿಬಗ್ ಒಂದು ಹೆಚ್ಚಿರುವ ಸಾಧ್ಯತೆ ಇದೆ. ಆ ಏರಿಯಲ್ ರೂಟ್ದ ಒಂದು ಸೈಡ್ ಎಫೆಕ್ಟ್ ಆಗೋದು ಚಾನ್ಸ್ ಐತಿ. ಗರ್ಭಧಾರಣೆಗೆ ಏನೋ ಆ ಥರ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಆದ್ರೆ ಅವ್ರ ತೋಟದಾಗ ಮಿಲಿಬಗ್ ಹೆಚ್ಚು ಇರ್ಬೋದು ಈ ವರ್ಷ. ಅದಕ್ಕೆ ಈ ವರ್ಷ ಈಗ ಮಿಲಿಬಗ್ ನಾ ಯಾವಾಗ ಹಿಂದ್ಕ ಒಂದು ಮಳಿ ಬೆಳಗಿದ ನಂತರ ಏನೇನು ನಿಯೋಜನೆ ಮಾಡೋದೈತಿ ಅವಾಗೇನು ಹೇಳತ್ತೀನಿ, ಅವಾಗ ಮಿಲಿಬಗ್ದನು ಒಂದು ನಿಮಗೆ ಸೊಲ್ಯೂಷನ್ ಹೇಳಿದ್ನಿ. ಕ್ರಿಪ್ಪರ್ ಕ್ರಿಪ್ಪರ್ ಇದು ಔಷಧಿ ಹೆಸರು ಹೇಳೀನಿ. ಮತ್ತು ಅದರಲ್ಲೇ ನೀವು ಏನೈತಿ ಗಿಡ ಬೇ ಗಿಡ ಮತ್ತು ಉಲಾಂಡೆ ಎಲ್ಲ ವಾಶ್ ಔಟ್ ಮಾಡ್ಕೊರಿ, ವಾಶ್ ಮಾಡ್ಕೊರಿ ಅಂತನ ಹೇಳೀನಿ. ಕ್ರಿಪ್ಪರ್ ಎಕರೆಗೆ ಎರಡು ನೂರು ಗ್ರಾಮ್ ತೊಗೊಳ್ದು. ಕ್ರಿಪ್ಪರ್ ನಿಮಗೆ ಸಿಗ್ಲಿಕ್ಕಾರ ವಿ ಬಿ ಮ್ಯಾಕ್ಸ್ ಅಂತ ಸಿಗ್ತೈತಿ ಮೈಕ್ರೋಬ್ಯಾಕ್ಸ್ ಕಂಪ್ನಿದ. ಆ ವಿ ಬಿ ಮ್ಯಾಕ್ಸ್ ಎಕರೆಗೆ ಎರಡು ನೂರು ಗ್ರಾಮ್ ತೊಗೊಂಡು ಗಿಡ ಒಲಾಂಡೆ ಎಲ್ಲ ವಾಶ್ ಔಟ್ ಕೈಗನ್ಲೇ ವಾಶ್ ಮಾಡೋದೈತಿ, ಟ್ರ್ಯಾಕ್ಟರ್ಲೇ ವಾಶ್ ಮಾಡೋದಿಲ್ಲ. ಕೈಗನ್ ಟ್ರ್ಯಾಕ್ಟರ್ಗೆ ಕೈಗನ್ ಜೋಡಿಸಿ ಅದರಲ್ಲೇನೋ ವಾಶ್ ಔಟ್ ಮಾಡ್ಕೊಳ್ದೈತಿ ನಮ್ಗೆ. ಆಮೇಲೆ ಬೋರ್ಡೋದ ವಿಡಿಯೋ ಬರಂತಲೇ ನೀವು ಬೋರ್ಡೋ ಯಾವಾಗ ಹೊಡಿಬೇಕು, ಯಾವ ಹಂತದಾಗ ಹೊಡಿಬೇಕು, ಎಷ್ಟು ಪ್ರಮಾಣದಾಗ ಹೊಡಿಬೇಕು ಅದನ್ನು ನೀವು ನೋಡಿಕೊಂಡು ಮಾಡಿರಿ. ಈಗೇನೈತಿ <clears throat> ಮಿಲಿಬಗ್ ಮತ್ತು ಡೌನಿ ಈ ಎರಡು ಇದಕ್ಕೆ ಈ ಬರೋ ವರ್ಷ ಏನೈತಿ ಹೈಯೆಸ್ಟ್ ಇರುವುದೈತಿ. ಎಲ್ಲರ್ಕಿಂತ ಹೆಚ್ಚು ಡೌನಿ, ಎಲ್ಲರ್ಕಿಂತ ಹೆಚ್ಚು ಮಿಲಿಬಗನು ಈ ವರ್ಷ ಇರೋ ಸಾಧ್ಯತೆ ಐತಿ. ಆ ಥರದಸಿಂದ ಈಗಿನ ಹಿಡ್ದನ ನೀವು ತಪ್ಲ ಉಳ್ಸಾಕ ಪ್ರಯತ್ನ ಮಾಡಿರಿ. ಯಾರು ತಪ್ಲ ದಂಡಿತನ ಉಳಿತಾವು ಅವರಲ್ಲೇನ ಗರ್ಭ ಸರಿಯಾಗಿ ಬೆಳೀದೈತಿ. ಯಾರು ತಪ್ಲ ಲಘುನ ಡ್ಯಾಮೇಜ್ ಆಕಾವು ಅವರಲ್ಲಿ ಗೊನಿನೂ ಸರಿಯಾಗಿ ಡೆವಲಪ್ ಆಗಂಗಿಲ್ಲ. ಮತ್ತು ಅವು ಚಟ್ನಿ ತೊಗೊಂಡ್ಮೇಲೆ ಆಗ ಕರಿಗೆ ಹೋಗೋ ಚಾನ್ಸಸ್ ಐತಿ. ಏನೈತಿ ಗೊನಿ ಕರಿಗೆ ಹೋಗ್ಕಾವತ್ತ ಅಂತೀವಲ್ಲ ನಾವು, ಅದಾಗೋ ಚಾನ್ಸಸ್ ಜಾಸ್ತಿ ಐತಿ. ಆದಷ್ಟು ಮಟ್ಟಿಗೆ ನಿಮ್ಮ ಎಲೆ ಏನದಾವು ಚಲೋ ಆಗಿ ಹೆಲ್ದಿ ಮತ್ತು ಈ ವರ್ಷ ನೀವು ಔಷಧಿ ಖರ್ಚು ಹೆಚ್ಚು ಬಂದ್ರೆ ಬರವತ್ತಕ್ಕ ಖರೆ ಔಷಧಿ ಹೊಡ್ಕೋತೀರ್ರಿ. ಕಾಂಟ್ಯಾಕ್ಟ್ದಾಗಿನ ಸ್ಪ್ರೇ ಏನದಾವು ಇವು ತೊಗೋತೀರ್ರಿ. ಸಿಸ್ಟಮಿಕ್ ಸ್ಪ್ರೇ ಮ್ಯಾಗ ಮ್ಯಾಗ ತೊಗೊಳಕ್ಕೆ ಹೋಗಬೇಡ್ರಿ. ಎರಡು ಸಿಸ್ಟಮಿಕ್ ಸ್ಪ್ರೇ ನಡ್ಬಾರ್ಕ ಒಂದು ಹತ್ತು ದಿವ್ಸದ ಗ್ಯಾಪ್ ಇಡ್ರಿ. ಎರಡು ಕಾಂಟ್ಯಾಕ್ಟ್ ಸ್ಪ್ರೇದ ನಡ್ಬಾರ್ಕ ಒಂದು ಎರಡು ದಿವ್ಸದ ಗ್ಯಾಪ್ ಇಡ್ರಿ. ಎರಡೆರಡು ದಿವ್ಸಕ್ಕೆ ಒಂದು ಕಾಂಟ್ಯಾಕ್ಟ್ ತೊಗೋರಿ. ಹತ್ತು ಹದಿನೈದು ದಿವ್ಸಕ್ಕೆ ಒಂದು ವಾತಾವರಣ ನೋಡ್ಕಿಸಿಂದ ಸಿಸ್ಟಮಿಕ್ ಸ್ಪ್ರೇನು ನೀವು ತೊಗೋಬೋದು.